ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಆರಾಮಿದ್ದೀರಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ಎದ್ದು ಕಸ ಎಲ್ಲ ಗುಡಿಸ್ಕೊಂಡು ಸ್ನಾನ ಮಾಡಿ ರಂಗೋಲಿಯಲ್ಲಿ ಹಾಕಿ ಫಸ್ಟ್ ಪೂಜೆ ಮಾಡಿ ಇವಾಗ ಏನಂತಂದರೆ ದೇವ್ರ ಪೂಜೆನ ಮಾಡ್ತಾಯಿದ್ದೀನಿ. ಪ್ರತಿನಿತ್ಯ ನಾವು ದೇವರ ಪೂಜೆಯನ್ನು ಮಾಡೋದ್ರಿಂದ ನಮಗೂ ಕೂಡ ಒಳ್ಳೆಯ ಪಾಸಿಟಿವ್ ಎನರ್ಜಿ ಬರುತ್ತದೆ. ಅದೇ ರೀತಿಯಾಗಿ ಮನೆಯಲ್ಲೆಲ್ಲ ಸಕಾರಾತ್ಮಕ ಭಾವನೆ ಇರ್ತದೆ. ಏನೋ ಒಂಥರ ಪೂಜೆ ಮಾಡಿದ ನಂತರ ನೆಮ್ಮದಿ ಸಿಗ್ತದೆ. ಅದಕ್ಕೆ ನಾವು ಪ್ರತಿನಿತ್ಯ ಏನಂತಂದರೆ ದೇವರ ಪೂಜೆ ಮಾಡೋದ್ರಿಂದ ಮನಸ್ಸಿಗೆ ನೆಮ್ಮದಿ ಕೂಡ ಸಿಗುತ್ತದೆ. ಅದಕ್ಕೆ ನಾನು ಪ್ರತಿನಿತ್ಯ ದೇವರ ಪೂಜೆಯನ್ನು ಮಾಡ್ತೀನಿ. ಇವಾಗ ಪೂಜೆ ಮುಗೀತು. ಈಗೇನಂತಂದರೆ ಸ್ವಲ್ಪ ಬಿಸಿನೀರನ್ನು ಕಾಯಲಿಕ್ಕೆ ಇಡ್ತಾಯಿದ್ದೀನಿ. ಯಾಕೆ ಅಂತಂದರೆ ಖಾಲಿ ಹೊಟ್ಟೆಲಿ ಬಿಸಿನೀರು ಕುಡಿಯೋದ್ರಿಂದ ಸ್ವಲ್ಪ ಒಳ್ಳೇದಂತೇಳಿ ಅದಕ್ಕೆ ನಾನು ಸ್ವಲ್ಪ ಏನಂತಂದರೆ ಉಗುರು ಬೆಚ್ಚಗೆ ನೀರನ್ನು ಡೈಲಿ ಕುಡಿತೀನಿ. ಉಗುರು ಬೆಚ್ಚಗೆ ನೀರು ಕುಡಿಯೋದ್ರಿಂದ ಸ್ವಲ್ಪ ಏನಂತಂದರೆ ವೆಯ್ಟ್ ಕೂಡ ಲಾಸ್ ಆಗುತ್ತೆ. ಮತ್ತು ಏನಾದರೂ ತಿನ್ನೋಕ್ಕಿಂತ ಮೊದಲೇ ಒಂದು ಸ್ವಲ್ಪ ತಣ್ಣೀರಾಗಲಿ ಬಿಸಿನೀರಾಗಲಿ ಕುಡಿದ್ರೆ ಒಳ್ಳೆಯದು. ಇವಾಗ ಏನಂತಂದರೆ ನೀರು ಕುಡ್ದಾಯಿತು. ನಾನು ವಾಷಿಂಗ್ ಮಷಿನ್ದಲ್ಲಿ ಬಟ್ಟೆಯನ್ನು ಹಾಕ್ತಾಯಿದ್ದೀನಿ ವಾಶ್ ಮಾಡಲಿಕ್ಕೆ. ಇವಾಗ ಎಲ್ಲ ಬಟ್ಟೆಯನ್ನು ಹಾಕಿ ಅದನ್ನು ಸ್ಟಾರ್ಟ್ ಮಾಡಿಬಿಟ್ರೆ ತನ್ನ ತಾನಾಗೆ ಅದು ವಾಶ್ ಮಾಡಿ ತಾನಾಗೆ ಆಫ್ ಆಗಿರ್ತದೆ. ಇದು ಹೈಯರ್ ಕಂಪ್ನಿದು ಬೆಸ್ಟ್ ಇದೆ. ಏನಂತಂದರೆ ಜಾಬ್ ಮಾಡೋರಿಗಂತೂ ತುಂಬ ಒಳ್ಳೆಯದು ಮಹಿಳೆಯರಿಗೆ. ಯಾಕೆ ಅಂತಂದರೆ ಈ ಕಡೆ ಅಡುಗೆ ಮಾಡ್ತಾಯಿದ್ರೆ ಆ ಕಡೆ ನಾವು ಬಟ್ಟೆಯನ್ನು ಹಾಕಿಬಿಟ್ರೆ ತಾನಾಗೆ ವಾಶಾಗಿ ಬಂದಾಗುತ್ತದೆ.
ಜಾಬ್ ಮಾಡೋ ಅಂಥ ವುಮೆನ್ಸ್ ಎಲ್ಲ ಇದನ್ನು ತಗೊಂಡ್ರೆ ಒಳ್ಳೆಯದು. ಯಾಕೆ ಅಂತಂದರೆ ಒಂದು ಕೆಲಸ ಹಗುರಾಗಿ ಬಿಡುತ್ತದೆ. ಯಾಕೆ ಅಂತಂದರೆ ಜಾಬ್ ಮಾಡಬೇಕು ಅಂತಂದರೆ ತುಂಬ ಕಷ್ಟ ಇರ್ತದೆ. ಅಲ್ಲಿ ಹೋಗಿ ಬಂದು ಇಲ್ಲಿ ಕೆಲಸ ಮಾಡಿ ಅಂತಂದರೆ ತುಂಬ ಕಷ್ಟ ಆಗಿರ್ತದೆ. ಅದಕ್ಕೆ ವಾಷಿಂಗ್ ಮಷೀನ್ ಇದ್ದರೆ ಅದಾದರೂ ಒಂದು ಕೆಲಸ ಈಸಿಯಾಗಿ ಬಿಡ್ತದೆ. ನೋಡಿ, ಇದರಲ್ಲಿ ನಾನು ಇವಾಗ ಏನಂತಂದರೆ ಕಂಫರ್ಟ್ ಮತ್ತು ವಾಶ್ ಲಿಕ್ವಿಡನ್ನು ಹಾಕಿ ಸಪ್ರೇಟ್ ಸಪ್ರೇಟಾಗಿ ಹಾಕೋದು. ಆಮೇಲೆ ಸ್ಟಾರ್ಟ್ ಮಾಡಿಬಿಟ್ರೆ ಅದೇನಾಗುತ್ತೆ ಅಂತಂದರೆ ಸ್ಟಾರ್ಟಾಗಿ ಎಲ್ಲ ಬಟ್ಟೆಗಳನ್ನು ವಾಶ್ ಮಾಡಿ ಆಟೋಮೆಟಿಕ್ಕಾಗಿ ಆಫ್ ಆಗಿಬಿಡ್ತದೆ. ಬಟ್ಟೆಗಳು ಕೂಡ ಡ್ರೈ ಕೂಡ ಆಗ್ತವೆ. ಇದು ಸ್ವಲ್ಪ ಬೆಸ್ಟೇ. ಎಲ್ಲ ಕೆಲಸನೂ ಮಷಿನ್ದಲ್ಲಿ ಮಾಡಲಿಕ್ಕೆ ಅಂತೂ ಆಗೋದಿಲ್ಲ. ಯಾಕೆಂತಂದರೆ ಎಲ್ಲ ಮಷೀನೇ ಮಾಡಾಕತ್ರೆ ನಮಗೇನಂತಂದರೆ ಕೆಲಸನೇ ಇರಲ್ಲ. ಹೀಗಾಗಿ ನಾವೇನಾಗ್ತೀವಿ ಅಂತಂದರೆ ಲೇಜಿ ಆಗಿಬಿಡ್ತೀವಿ. ಅದೇ ರೀತಿಯಾಗಿ ನಮ್ಗೆ ಯಾವುದೇ ರೀತಿಯಾದಂಥ ಬಾಡಿಗೆ ವ್ಯಾಯಾಮ ಸಿಗೋದಿಲ್ಲ. ಸೊ ಅದಕ್ಕೆ ಎಷ್ಟು ಬೇಕಷ್ಟು ಅಷ್ಟೇ ಯೂಸ್ ಮಾಡಬೇಕು. ಏನೋ ಭಾಳಷ್ಟು ನಮಗೆ ಕೆಲಸ ಇದ್ದು ಆ ಟೈಮ್ದಾಗ ಅಷ್ಟೇ ಯೂಸ್ ಮಾಡಬೇಕು. ಇಲ್ಲಂತಂದರೆ ಕೈಯಿಂದನೇ ವಾಶ್ ಮಾಡಬೇಕು. ಏಕೆಂತಂದರೆ ಕೈಗೂ ಕೂಡ ಸ್ವಲ್ಪ ಏನಂತಂದರೆ ವ್ಯಾಯಾಮ ಸಿಗಬೇಕು. ಮೊದಲೆಲ್ಲ ಯಾವುದೇ ರೀತಿಯಾದಂಥ ಮಷಿನ್ಗಳನ್ನು ಯೂಸ್ ಮಾಡ್ತಾನೇ ಇರಲಿಲ್ಲ. ಆದ್ರೂ ಎಷ್ಟೊಂದು ಏನಂತಂದರೆ ಹೆಲ್ದಿಯಾಗಿರ್ತಿದ್ರು ಎಲ್ಲ ಮಹಿಳೆಯರು. ಕೆಲವೊಂದು ಸಾರಿ ಹೊಲದಲ್ಲಿ ಕೂಡ ಕೆಲಸ ಮಾಡಿ ಬಂದು ಮನೇಲಿ ಕೂಡ ಕೆಲಸ ಮಾಡಿ ಬಂದ್ರೂ ಅವ್ರು ಏನಂತಂದರೆ ಅವ್ರಿಗೇನು ಅನಿಸ್ತಿರ್ಕಿಲ್ಲ. ಅವ್ರಿಗೆ ಒಟ್ಟು ಏನಂತಂದರೆ ಬೇಜಾರೇ ಆಗ್ತಿರ್ಕಿಲ್ಲ. ಮತ್ತು ಯಾವಾಗಲೂ ಖುಷಿ ಖುಷಿಯಾಗಿ ಇರ್ತಿದ್ದರು. ಮತ್ತು ವಾಷಿಂಗ್ ಮಷೀನನ್ನು ಹೆಚ್ಚಂತಂದರೆ ಸಿಟಿಯಲ್ಲೇ ಮಾತ್ರ ಯೂಸ್ ಮಾಡ್ತಾರೆ, ಹಳ್ಳಿಯಲ್ಲಿ ಯಾರು ಯೂಸ್ ಮಾಡಲ್ಲ. ಯಾಕೆಂತಂದರೆ ಸುಮ್ಮನೆ ವೇಸ್ಟ್ ಅಂತಾರೆ, ಅದು ಕೈಲೇ ತೊಳೆದ್ರೆ ಒಳ್ಳೇದಂತ. ಈಗ ಏನಂತಂದರೆ ಮಧ್ಯಾಹ್ನ ಊಟಕ್ಕೆ ಮೊಳಕೆ ಕಾಳು ಪಲ್ಯ ಮಾಡ್ತಾಯಿದ್ದೀನಿ. ಆಮೇಲೆ ಅನ್ನಕ್ಕೆ ಕೂಡ ಇಟ್ಟಿದ್ದೀನಿ. ಮತ್ತು ಮೆಂತ್ಯ ಪಲ್ಯ ಅಂತೂ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಇವಾಗೆಲ್ಲ ಹೆರ್ಚ್ಕೊಂಡಿದ್ದೀನಿ. ಹೆರ್ಚ್ಕೊಂಡು ಇದನ್ನು ಕೂಡ ಏನಂತಂದರೆ ಒಗ್ಗರಣೆ ಕೊಡ್ತಾಯಿದ್ದೀನಿ. ಒಂದು ಬೋಗಣಿಯಲ್ಲಿ ಎಣ್ಣೆಯನ್ನು ಕಾಯಲಿಕ್ಕೆ ಇಟ್ಟು ಅದರಲ್ಲಿ ಸ್ವಲ್ಪ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಎಣ್ಣೆ ಎಲ್ಲ ಹಾಕಿ ಇದನ್ನು ಕೂಡ ಏನಂತಂದರೆ ಒಗ್ಗರಣೆ ಕೊಡ್ತಾಯಿದ್ದೀನಿ. ಮೆಂತ್ಯ ಪಲ್ಯ ಹಾಕಿ ಒಂದು ಕಡೆ ಇಟ್ಟು ಇದೇನಂತಂದರೆ ಮೆಂತ್ಯ ಪಲ್ಯ ರೆಡಿ ಆಗ್ತದೆ. ನಿಮಗಂತೂ ಗೊತ್ತಿದೆ ಮೆಂತ್ಯ ಪಲ್ಯ ಹೇಗೆ ಮಾಡೋದಂತ. ಇದ್ರದ್ದು ಒಂದು ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ. ನಾನು ಯಾವ ರೀತಿ ಮೆಂತ್ಯ ಪಲ್ಯನ ಸಿಂಪಲಾಗಿ ಮಾಡ್ತೀನಿ, ನೀವು ಬೇಕಾದರೆ ನೋಡಿ. ಈಗ ಮೆಂತ್ಯ ಪಲ್ಯ ಕುದೀತದೆ. ಈಗ ಏನಂತಂದ್ರೆ ರೊಟ್ಟಿ ಮಾಡ್ತಾಯಿದ್ದೀನಿ. ಹೆಚ್ಚಾಗಿ ನಾವು ಡೈಲಿ ರೊಟ್ಟಿನೇ ಮಾಡೋದು. ಮಧ್ಯಾಹ್ನ ಅಂತ ಸಂಜೆಗಾದರೆ ಚಪಾತಿ ಮಾಡ್ತೀನಿ. ಒಂದೊಂದು ಸಾರಿ ರೊಟ್ಟಿ ಕೂಡ ಸಂಜೆಗೂ ಮಾಡ್ತೀನಿ. ಇವಾಗ ಏನಂತಂದರೆ ರೊಟ್ಟಿ ಮಾಡ್ತಾಯಿದ್ದೀನಿ, ಜೋಳದ ರೊಟ್ಟಿ.
ಇವಾಗ ರೊಟ್ಟಿ ಮಾಡೋದು ಮುಗೀತು, ಮಜ್ಜಿಗೆ ಮಾಡಿದ್ದೆ. ಡೈಲಿ ಮಜ್ಜಿಗೆ ಅಥವಾ ಮೊಸರು ಇದ್ದರೆ ನನಗಂತೂ ಇಷ್ಟ. ಊಟದ ಜೊತೆಗೆ ಮೊಸರು ಬೇಕು, ಇಲ್ಲ ಮಜ್ಜಿಗೆ ಬೇಕು. ಸಾಂಬಾರು ಕೂಡ ಮಾಡಿದ್ದೆ, ಹೆಸರುಬೇಳೆ ಸಾಂಬಾರು. ಇವತ್ತಿನ ಊಟ ಇದಾಗಿತ್ತು. ಅದೇ ರೀತಿಯಾಗಿ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಆಗಿ. Thank you for watching.